ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಪ್ರಕೃತಿ ಚಾನಲ್ಗೆ ಸ್ವಾಗತ ನಿಮಗೆ. ಯಾರು ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಒಳ್ಳೊಳ್ಳೆ ಔಷಧಿ ಗುಣಗಳಿರುವ, ಮನೆಯಲ್ಲೇ ಇರುವ, ಸಿಂಪಲ್ಲಾಗಿರುವ ರೆಮಿಡೀಸ್ಗಳನ್ನು ಹೇಳ್ತೀನಿ, ಮಾಡಿಕೊಂಡು ಅದರ ಉಪಯೋಗನ ಪಡ್ಕೊಳ್ಳಿ ಎಲ್ಲರೂ. ಕೊತ್ತಂಬರಿ ಮತ್ತು ಹಸಿ ಶುಂಠಿ. ಹಸಿ ಶುಂಠಿ ಇಷ್ಟು ಸಾಕು, ಆಮೇಲೆ ಕೊತ್ತಂಬರಿ ಇಷ್ಟು ಸಾಕು. ಇದರಿಂದ ಚಮತ್ಕಾರಿ ಔಷಧಿಯನ್ನು, ಕೂದಲು ಯಾರಿಗೆ ಇಲ್ಲ ಉದುರುತ್ತೆ, ಆಮೇಲೆ ತಲೆ ಕೂದಲು ಎಲ್ಲ ಬೋಳಾಗಿದೆ, ಹೈಬ್ರೋ ಇಲ್ಲ, ಈ ಥರ ಎಲ್ಲ ಅನ್ನೋರಿಗೆ ಇದು ರಾಮಬಾಣ. ಇದು ಅಲ್ಲ, ಹಸಿ ಶುಂಠಿನ ಇದು ಸಿಪ್ಪೆ ತೆಗೆದು ತೊಳ್ಕೊಂಡು, ಆಮೇಲೆ ಕೊತ್ತಂಬರಿಯನ್ನು ಬಿಡಿಸ್ಕೊಂಡು ತೊಳೆದಿಟ್ಕೊಂಡು ಇವೆರಡನ್ನ ಜಜ್ಜಬೇಕು. ಕಲ್ಲಲ್ಲಿ ಜಜ್ಜಬೇಕು, ಮಿಕ್ಸಿ ಮಾಡಬಾರ್ದು, ಇದನ್ನು ನೆನಪಿಟ್ಕೊಳ್ಳಿ. ಕಲ್ಲಲ್ಲಿ ಜಜ್ಜಿಕೊಂಡು ಇದು ರಸನ ಹಿಂಡ್ಕೊಂಡು ನೀವು ಒಂದು ಗಾಜಿನ ಪಾತ್ರೆಯಲ್ಲಿ ಇಟ್ಕೋಬೇಕು. ಗಾಜಿನ ಪಾತ್ರೆಯಲ್ಲಿ ಇಟ್ಕೊಂಡು ಇದನ್ನು ಶೋಧಿಸ್ಕೊಂಡು ಫ್ರಿಜ್ಜಲ್ಲಿ ಇಟ್ಕೊಂಡು ನೀವು 2 ದಿನಕ್ಕೊಂದ್ಸಲ ಮಾಡ್ಕೊಳ್ಳಿ, ಇಲ್ಲ 4 ದಿವ್ಸಕ್ಕೊಂದ್ಸಲ ಆ ರಸನ ಮಾಡಿಕೊಂಡು ಸ್ವಲ್ಪ ಸ್ವಲ್ಪನೇ ಮಾಡ್ಕೊಳ್ಳಿ ಸಾಕು. ಫ್ರೆಶ್ಶಾಗಿ ಮಾಡಿಕೊಂಡು ಇದನ್ನು ತಲೆಗೆ, ಕೂದಲು ಇಲ್ಲದಿರೋ ತಲೆಗೆ, ಹೈಬ್ರೋ ಯಾರಿಗಿಲ್ಲ ಹೈಬ್ರೋಗೆ ಒಂದು ಕಡ್ಡಿಯಿಂದ ಹಚ್ಕೊತ ಬಂದರೆ ನಿಮ್ಮ ಕೂದಲು ದಟ್ಟವಾಗಿ ಬೆಳೆಯುತ್ತೆ, ಭಾಳ ಸೊಂಪಾಗಿ ಬೆಳೆಯುತ್ತೆ ಕೂದಲು. ಈ ರೆಮಿಡಿನ ಮಾಡ್ಕೊಳ್ಳಿ, ಸಿಂಪಲ್ಲಾಗಿರೋ ರೆಮಿಡಿ ಇದು. ಇದನ್ನು ಮಾಡಿಕೊಂಡು ಉಪಯೋಗನ ಪಡ್ಕೊಳ್ಳಿ.
ಒಂದು ಕಲ್ಲಲ್ಲಿ ಕೊತ್ತಂಬರಿ ಅಲ್ಲ, ಹಸಿ ಶುಂಠಿ ಹಾಕಿ ಕುಟ್ತಿದ್ದೀನಿ. ಚೆನ್ನಾಗಿ ಸಣ್ಣಗೆ ಕುಟ್ಟಬೇಕದು. ಅದು ಕುಟ್ಟಿದಂಗೆಲ್ಲ ಅದರಲ್ಲಿ ನೀರು ಬರುತ್ತೆ. ಅದು ನೀರು ಹಾಕಿ ಕುಟ್ಟೋ ನೆಸಸರಿ ಇಲ್ಲ. ಚೆನ್ನಾಗಿ ಕುಟ್ಟಿದು ಅದನ್ನು ಹಿಂಡ್ಕೋಬೇಕು ಒಂದು ಕಡೆ. ನಾನು ಒಮ್ಮೆ ಬಾಟಲ್ನಲ್ಲೇ ಹಿಂಡ್ಕೋತೀನಿ, ಗಾಜಿನ ಪಾತ್ರೆಯಲ್ಲಿ. ಗಾಜಿನ ಪಾತ್ರೆ ಇದ್ದರೆ ಗಾಜಿನ ಪಾತ್ರೆ, ಒಂದು ಬಾಟಲಲ್ಲಿ ಹಿಂಡ್ಕೊಂಡ್ರೆ ಅದು ಸ್ಟೋರ್ ಮಾಡಿ, ಅಂದರೆ ಒಂದು 2 ದಿನ ಇಟ್ಕೋಬೋದು ಅಷ್ಟೇ. ಎಷ್ಟಾಗುತ್ತೆ ಅಷ್ಟು ಫ್ರೆಶ್ಶಾಗಿ ಮಾಡಿಕೊಂಡು ಹಚ್ಕೊಂಡ್ರೆ ಬೆಸ್ಟ್. ಅದು ಒಂದು ಬಾಟಲ್ನಲ್ಲಿ ಹಿಂಡ್ಕೊಂಡು ಅದನ್ನು ಫ್ರಿಜ್ಜಲ್ಲಿ ಇಟ್ಕೊಳ್ಳಿ. ನೀವು ಡೈಲಿ ಬೇಕಾದ್ರೆ ಡೈಲಿ ಹಚ್ಕೊಂಡಾಗ ಒಂದು ಸಲ ನೀವು ಮಾಡ್ಕೋಬೋದು, ಇಲ್ಲ ಅಂದರೆ 2 ದಿವ್ಸಕ್ಕೊಂದು ಸಲ ಮಾಡ್ಕೋಬೋದು. ಭಾಳಷ್ಟು ಪರಿಣಾಮಕಾರಿ ಔಷಧ ಇದು.
ಕೂದಲು ಜಾಸ್ತಿ ಉದುರ್ತಾ ಇದ್ದರೆ, ಹೈಬ್ರೋನಲ್ಲಿ ಕೂದಲು ಇಲ್ಲ ಅಂದರೆ, ಇದು ಕೂದಲಲ್ಲಿ ಇರದೇ ಇರೋ ಜಾಗ ಕಚ್ಕೊಂಡ್ರೂ ಕೂಡ ಕೂದಲು ಬರುತ್ತೆ ಅಂತ ಆಯುರ್ವೇದದಲ್ಲಿದೆ. ನೋಡಿ, ಇದನ್ನೆಲ್ಲ ಜಜ್ಕೊಂಡು ಒಂದು ಬಾಟಲಲ್ಲಿ ಇಟ್ಕೊಂಡಿದ್ದೀನಿ. ಕೂದಲಿಗೆ ಒಂದು ಕಾಟನ್ ತೊಗೊಂಡು ಕಾಟನಲ್ಲಿ ಎತ್ಕೊಂಡು ಎಲ್ಲೆಲ್ಲಿ ಕೂದಲಿಲ್ಲ ಅಲ್ಲೆಲ್ಲ ಹಚ್ಕೊಳ್ಳಿ. ಆಮೇಲೆ ಹೈಬ್ರೋಗೆ ಇಯರ್ ಬಡ್ ತೊಗೊಂಡು ಎಷ್ಟಾಗುತ್ತೆ ಅಷ್ಟು ಸಣ್ಣ ಹಚ್ಕೋಬೇಕು. ನೀವು ಎಷ್ಟು ದಪ್ಪ ಹಚ್ಕೋತೀರ ದಪ್ಪ ಬರುತ್ತೆ ಕೂದಲು. ಹಾಗಾಗಿ ಎಷ್ಟು ಸಣ್ಣ ಇರುತ್ತೆ ಅಷ್ಟು ಸಣ್ಣ ಕಡ್ಡಿ ತೊಗೊಂಡು ಹಚ್ಕೊಂಡ್ರೆ ಒಳ್ಳೆಯದು. ಈ ಥರ ಮಾಡಿಟ್ಕೊಂಡು ಯೂಸ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಇದನ್ನು ಯೂಸ್ ಮಾಡ್ಕೊಳ್ಳಿ. ಇದೇನು ಕೆಮಿಕಲ್ ಇಲ್ಲ, ಏನೂ ಇಲ್ಲ, ಒಳ್ಳೆಯದಿದು, ಆರೋಗ್ಯಕ್ಕೂ ಒಳ್ಳೆಯದು, ಹೆಲ್ತಿ ಇದು ತಲೆಗೆ ಹಚ್ಕೊಳ್ಳೋಕ್ಕೂ ಒಳ್ಳೆಯದು. ಹೇಗಿದೆ ಹೇಗಿದೆ ಹೇಳಿ ಕಮೆಂಟ್ ಮಾಡಿ, ಲೈಕ್ ಶೇರ್ ಮಾಡಿ.
ಧನ್ಯವಾದಗಳು ಎಲ್ರಿಗೂ. Thank you so much.